RIPONPETEಗೆ ಇಲ್ಲಪ್ಪ, RIPONPETE ಕಮ್ಯುನಲ್ಲಿ ಆಗಿದೆ, ಹೀಗಿದೆ, ಸುಮಾರು ಕೇಸ್ಗಳಾಗಿದ್ದಾವೆ, ಸ್ವಲ್ಪ ಸ್ಟ್ರಿಕ್ಟ್ ಆಗಿರಬೇಕು, ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು. ಬಟ್ ಎರಡು ವರ್ಷದಲ್ಲಿ ನನಗೆ ಕಂಡು ಬಂದಿದ್ದೇನೆಂದರೆ, ಜನ ಇಲ್ಲಿ ಭಾರಿ ಎಲ್ಲರೂ ಎಲ್ಲ ಸಮುದಾಯದವರು, ಮುಸ್ಲಿಂ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಎಲ್ಲ ಸಮುದಾಯದವರು ಭಾರಿ ಒಗ್ಗಟ್ಟಿಂದ ಭಾರಿ ಚೆನ್ನಾಗಿದ್ದಾರೆ. ಶಿವಮೊಗ್ಗದಲ್ಲಿ ಅದೇನಾದ್ರೂ ಆಯಿತು ಅಂತ ಹೇಳಿದ್ರೆ ಅದು ನೋಡಿ ಎಫೆಕ್ಟ್ ಆಗುತ್ತೆ ಹಾಗೆ ಹೀಗೆ ಅಂತ. ಶಿವಮೊಗ್ಗದಲ್ಲಿ ಏನಾದರೂ ಕೂಡ ಇಲ್ಲಿ ನನಗೆ ಆ ಎಫೆಕ್ಟ್ ಕಾಣಿಸಿಲ್ಲ. ಭಾರಿ ಸೌಹಾರ್ದತೆ ಇದೆ ಇಲ್ಲಿ. ಎಲ್ಲ ಆಲ್ಮೋಸ್ಟ್ ಬಿಸ್ನೆಸ್ಸಲ್ಲಿ ನಾನು ನೋಡ್ದಂಗೆ ಒಬ್ರಿಗೊಂದು ಜಡೆ ಹಾಕ್ದಂಗೆ, ಎಲ್ಲ ಸಮುದಾಯಕ್ಕೆ ಜಡೆ ಹಾಕ್ದಂಗೆ ಅಂದರೆ ಹೆಣೆದಿದೆ. ಒಬ್ಬರು ನಮ್ಮ ಕ್ರಿಶ್ಚಿಯನ್ ಬಾಂಧವರು ಯಾರೋ ಒಬ್ಬರು ರಬ್ಬರ್ ಮಾಡ್ತಾರೆ ಅಂದರೆ, ರಬ್ಬರ್ ಅಂಗಡಿ ಮಾಡ್ತಾರೆ ಅಂದರೆ ಆ ರಬ್ಬರ್ ಅಂಗಡಿ ಕೆಲಸಕ್ಕೆ ಒಬ್ಬ ಮುಸ್ಲಿಮ್ಸ್ ಇದ್ದಾರೆ, ಇನ್ನೊಬ್ಬ ಗಾಡಿ ತಗೊಂಡು ಹೋಗ್ತಾನೆ, ಅವನು ಹಿಂದೂ ಇದ್ದಾನೆ. ಈ ಥರ ಒಂದು ಬನ್ನಿ RIPONPETE ಭಾಗದಲ್ಲಿ ಹೆಚ್ಚಾಗಿ ಅಬ್ಸರ್ವ್ ಮಾಡಿದ್ದು ನಮ್ಮಲ್ಲೀಗ ನನ್ನ ಅಬ್ಸರ್ವೇಷನಲ್ಲಿ ಎರಡು ವರ್ಷದಲ್ಲಿ ನಾನು ನೋಡಿದಂದರೆ ನಮ್ಮ ಭಾಗದಲ್ಲಿ ಅಡಿಕೆ, ಶುಂಠಿ, ರಬ್ಬರ್ ಇವು ಮೂರು ಬೇಸಿಕಲಿ ಕಮರ್ಷಿಯಲಿ ಭಾರಿ ಚೆನ್ನಾಗಿ ರನ್ ಆಗ್ತಿರೋದು. ಈ ಮೂರು ಉದ್ಯಮ ಹೇಗೆ ಅಂದ್ರೆ ನಮ್ಮಲ್ಲಿ ಇಲ್ಲಿ ನಾನು ನೋಡ್ದಂಗೆ ಈ ಮೂರು ಉದ್ಯಮದಲ್ಲಿ ಎಲ್ಲ ಕಮ್ಯುನಿಟಿಯವರು ಭಾಗವಹಿಸ್ತಾ ಇದ್ದಾರೆ. ಅಂದ್ರೆ ಒಬ್ಬ ಓನರ್ ಎಲ್ಲಾದ್ರೆ ಒಂದು ಕಮ್ಯುನಿಟಿ ಇದ್ದಾರೆ, ಹಿಂದೂ ಓನರ್ ಇದ್ದಾರೆ, ವರ್ಕರ್ ಮುಸ್ಲಿಮ್ಸ್ ಇದ್ದಾರೆ, ಕೆಲವರಲ್ಲಿ ಓನರ್ ಹಿಂದೂ ಇದ್ದಾರೆ, ವರ್ಕರ್ಸ್ ಮುಸ್ಲಿಮ್ಸ್ ಇದ್ದಾರೆ, ಹಿಂದೂ ಇದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ. ಈ ತರ ಒಂದು ಪ್ರತಿಯೊಂದು ನಮ್ಮ ಇಲ್ಲಿ ಬಿಸ್ನೆಸ್ ಪಾರ್ಟ್ ಅಂತ ಏನಂದ್ರೆ ಒಂದು ಸಮಾಜ ನಡಿಬೇಕಂದ್ರೆ ಸಮಾಜದಲ್ಲಿ ಆರ್ಥಿಕತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಆರ್ಥಿಕತೆಯಿಂದನೇ ಸಮಾಜದಲ್ಲಿ ಸಾಮಾಜಿಕ ಅನ್ಯೋನ್ಯತೆ ಇರುತ್ತೆ. ಏನಪ್ಪ ಎಲ್ಲರೂ ಒಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡ್ತಿದೀವಿ, ಆರ್ಥಿಕವಾಗಿ ಸದೃಢರಾಗ್ತಾ ಇದೀವಿ, ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅದು ಅತಿ ಉತ್ತಮ. ಯಾವಾಗ ನಾವು ಇದ್ರೊಳಗೆ ಯಾವಾಗ ನಾವು ಆರ್ಥಿಕತೆಯಲ್ಲಿ ಸ್ಥಿರತೆ ಕಾಪಾಡ್ಕೋಬಹುದು, ಸಾಮಾಜಿಕವಾಗಿ ನ್ಯಾಯ ಕಾಪಾಡ್ಕೋಬಹುದು, ಅನ್ಯೋನ್ಯತೆ ಸೌಹಾರ್ದತೆ ಕಾಪಾಡ್ಕೋಬಹುದು, ಯಾವಾಗ ಅಂದ್ರೆ ಎಲ್ಲ ಧರ್ಮದವರು ಒಟ್ಟಾಗಿ ಕೆಲಸ ಮಾಡಿ, ಒಟ್ಟಾಗಿ ಇದ್ದು ಸಹಬಾಳ್ವೆ ಮಾಡಿ, ಯಾರು ಧರ್ಮ ಅನ್ನೋ ಕಾನ್ಸೆಪ್ಟನ್ನು ಮಧ್ಯೆ ತರದೇ ಇದ್ರೆ ಆವಾಗ ಹಂಡ್ರೆಡ್ ಪರ್ಸೆಂಟ್ ನಾವು ಚೆನ್ನಾಗಿರ್ಬೋದು. ಅದನ್ನು ನಮ್ಮ RIPONPETEಯಲ್ಲಿ ಒಂದು ಎರಡು ವರ್ಷದಿಂದ ನನಗೆ ತೋರಿಸ್ಕೊಟ್ಟಿದೆ ವೆರಿ ಕ್ಲಿಯರ್. ಯಾವುದೇ ಲೆಕ್ಕದಲ್ಲೂ ಒಂದು ಸಣ್ಣ ಒಂದು ಕೃತ್ಯ ಆಗದಂಗೆ ನೋಡ್ಕೊಂಡು ಭಾರಿ ಚೆನ್ನಾಗಿ ಎರಡು ವರ್ಷದಿಂದ ತುಂಬ ಚೆನ್ನಾಗಿ ಸಹಕಾರ ಕೊಡ್ತಾ ಇದ್ದೀವಿ. Last two thousand twenty three ಬಕ್ರೀದಿಂದ ನಮ್ಮದು ಸ್ಟಾರ್ಟ್ ಆಗಿದ್ದು, ಇಪ್ಪತ್ತ್ಮೂರು ಅರ್ಧದಲ್ಲಿ ಬಂದಿದ್ದೆ, ಇಪ್ಪತ್ನಾಲ್ಕು ಕಂಪ್ಲೀಟು, ಇಪ್ಪತ್ತೈದಲ್ಲಿ ಈಗ ಮತ್ತೆ ಅರ್ಧ. ಅಲ್ಲಿವರೆಗೆ ಟೋಟಲ್ ಆಗಿ ಏನು ಹಬ್ಬಗಳು ಬಂದರು, ನಮ್ಮ ಗಣಪತಿ ಹಬ್ಬ ಬಂದಿರ್ಬೋದು ಎರಡು ಸರಿ, ಈದ್ ಮಿಲಾದ್ ಬಂದಿದೆ, ಬಕ್ರೀದ್ ಬಂದಿದೆ, ಎಲ್ಲ ಹಬ್ಬಗಳಲ್ಲೂ ಕೂಡ ಮುಸ್ಲಿಂ ಬಾಂಧವರು ಹಿಂದೂ ಬಾಂಧವರು ಭಾರಿ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀವಿ. ಆ ಸಪೋರ್ಟು ನಾವು ಈಗಲೂ ನಾನು ನೆನೆಸ್ಕೊತೀನಿ. ಇನ್ನು ಮುಂದೆ ಕೂಡ ಈ ಒಂದು ಹಬ್ಬ ಏನು ಬಕ್ರೀದ್ ಬರ್ತಾ ಇದೆ, ಏಳು ಎಂಟಕ್ಕಲ್ಲ, ಏಳಕ್ಕೆ ಇಲ್ಲಿ ಏಳು ಫಿಕ್ಸ್, ಏಳಕ್ಕೆ ಫಿಕ್ಸ್ ಆಗಿದೆ ನಮಗೆ. ಏಳನೇ ತಾರೀಕು ಶಾಂತಿ ಸೌಹಾರ್ದತೆಯಿಂದ ಹಬ್ಬ ಮಾಡಿ ನಮ್ಮೆಲ್ಲ ಕಮ್ಯುನಿಟಿಯವರು, ನಾವು ಮುಸ್ಲಿಂ ಬಾಂಧವರೊಂದೇ ಈ ಒಂದು ಹಬ್ಬಕ್ಕೆ ಹಬ್ಬ ಕೋರ್ತೀವಿ. ಎಲ್ಲ ನಾವು ನಮ್ಮ RIPONPETEಯ ಹಿಂದೂ ವರ್ಗದವರು, ಕ್ರಿಶ್ಚಿಯನ್ ವರ್ಗದವರು, ಮುಸ್ಲಿಂ ವರ್ಗದವರ ಈ ಒಂದು ಹಬ್ಬಕ್ಕೆ ಸಾಥ್ ನೀಡಿ ನಿಮ್ಮ ಹಬ್ಬ ಚೆನ್ನಾಗಾಗಲಿ ಅಂತೇಳಿ ಹಾರೈಸ್ತೀನಿ. ಜಗಳ ಗಲಾಟೆ ಎಲ್ಲ ಎಲ್ಲ ಕಾಮನ್ನು, ಎಲ್ಲ ಊರಲ್ಲೂ ಕಾಮನ್ನು. ಊರಂದಮೇಲೆ ಪ್ರತಿಯೊಂದು ಇರುತ್ತೆ. ಆದರೆ ಅಂಥದ್ರಲ್ಲಿ ಮತ್ತೆ ಧರ್ಮ ತರಬಾರ್ದು. ಆ ಧರ್ಮ ಅವರು ಪಾ ಆ ಪಾರ್ಟಲ್ಲಿ ನಾನು ದುಡ್ಡು ಕೊಡಬೇಕಿತ್ತು, ದುಡ್ಡು ಕೊಟ್ಟಿಲ್ಲ ಸರ್, ಅದಕ್ಕೆ ಗಲಾಟೆ ಆಯಿತು, ಬಂದಿದ್ದೀನಿ ಅಂತ ಹೇಳಿದ್ರೆ ಬಿಟ್ಟರೆ ಅವನು ಈ ಧರ್ಮದವನು ಈ ಧರ್ಮದವನು ಅದಕ್ಕೆ ಗಲಾಟೆ ಆಯಿತು ಅಂತ ಇದುವರೆ ಆ ಥರ ಬರದೇ ಇದ್ದರೆ ಸಾಮಾಜಿಕವಾಗಿ ನೆಮ್ಮದಿ ಇದೆ. ಹಾಗೆ ಸಾಮಾ ಇದು ನಮ್ಮ ಶಾಂತಿ ಸೌಹಾರ್ದ ಇದೆ ಅಂತಾರಲ್ಲ, ಅದು RIPONPETEಯಲ್ಲಿ ಇದೆ. ಇದನ್ನು ಕಾಯಮಾಗಿ ಇಟ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಈ RIPONPETE ಎಲ್ಲ ಜನಗಳ ಈಗ ಒಂದು ಸಣ್ಣ ಇಶ್ಯೂ ಆಯ್ತಂದ್ರೆ ಅದು ಊರನ್ನ ಹೆಸರನ್ನ ಹಾಳು ಮಾಡುತ್ತೆ. ಈಗ ನಮಗೆ ಎರಡು ವರ್ಷದಿಂದ ಭಾರಿ ಒಳ್ಳೆ ಹೆಸರಿದೆ RIPONPETE. ಈ ಒಂದು ಎರಡು ವರ್ಷ ಏನು ಭಾರಿ ಒಳ್ಳೆ ಹೆಸರು ತಂದ್ಕೊಟ್ಟಿದ್ದೀರಿ, ಇದಕ್ಕೆಲ್ಲ ನೀವೇ ಕಾರಣಕರ್ತರು, ನಿಮ್ಮ ನಿಮ್ಮ ಸಮಾಜದ ಮುಖಂಡರು. ಯಾಕಂದ್ರೆ ಹೊಸ ಈ ಮುಖಂಡರು ಏನು ಗೊತ್ತಾ, ಇವ್ರು ನಿಮಗೆಲ್ಲ ಗೊತ್ತು, ನಿಮಗೆಲ್ಲ ಈಗ ಏಜ್ ಅಂದ್ರೆ ವಸ್ತುಸ್ಥಿತಿನ ಅರ್ಥ ಮಾಡ್ಕೊಳ್ಳೋಂಥ ಏಜ್ ನಿಮಗೆ ಬಂದೋಗಿದೆ. ಯಾರಿಗೆ ಅರ್ಥ ಆಗಲ್ಲ ಅಂದ್ರೆ ಬಿಸಿ ರಕ್ತ. ಹದಿನೆಂಟು ಹತ್ತೊಂಬತ್ತು ವರ್ಷದಿಂದ ಹಿಡಿದು ಮೂವತ್ತು ವರ್ಷದ ಒಳಗಿನ ಬೇಕಾದ್ರೆ ನೋಡಿ, ನೀವು ಎಲ್ಲೇ ಒಂದು ಇನ್ಸಿಡೆಂಟ್ ಆಯ್ತು ಅಂದ್ರು ಹದಿನೆಂಟರಿಂದ ಮೂವತ್ತರೊಳಗಿನವರೇ ಹೆಚ್ಚಾಗಿ ಅದರಲ್ಲಿ ಪಾಲ್ದಾರರಾಗಿರ್ತಾರೆ. ಯಾಕೆ? ಆ ಟೈಮಲ್ಲಿ ಅವರಿಗೆ ತಲೆ ಹೋಗಲ್ಲ. ನೀವೆಲ್ಲ ಜೀವನ ನೋಡಿದ್ದೀರಿ. ಬಟ್ ನಿಮ್ಮ ಕೆಲಸ ಏನು ಅಂದರೆ ಆ ಹೇಳಿದ್ನಲ್ಲ, ಆ ಏಜ್ ಗ್ರೂಪ್ ಅವ್ರನ್ನ ಕಾದ್ಕೊಳ್ಳೋದು, ಅದು ಭಾರಿ ಚೆನ್ನಾಗಿ ಕಾದ್ಕೊಂಡಿದ್ದೀರಿ. ಲಾಸ್ಟ್ ಟೂ ಇಯರ್ಸಿಂದ ಭಾರಿ ಚೆನ್ನಾಗಿದೆ. ಎರಡೂ ಕಮ್ಯುನಿಟಿ, ಮೂರು ಕಮ್ಯುನಿಟಿ ಲೆಕ್ಕದಲ್ಲಿ ಮೇಜರ್ ಆಗಿ ಮೂರೇ ಕಮ್ಯುನಿಟಿ ಇರೋದು. ಜೈನ್ ಒಂದು ಹುಂಚ ಕಡೆ ಇದೆ ಸ್ವಲ್ಪ, ಅದು ಬಿಟ್ಟರೆ ಮೇಜರ್ ಕಮ್ಯುನಿಟೀಸ್ ಇಷ್ಟೇ ಇರೋದು. ಎಲ್ಲ ಕಮ್ಯುನಿಟಿಯ ಲೀಡರ್ಗಳು ಎಲ್ಲಿ ಬಂದರೂ ಕೂಡ ಅಂತ ಸಣ್ಣ ಸಮಸ್ಯೆ ಬಂದರೂ ಕೂಡ ಅದನ್ನು ಆ ಕಮ್ಯುನಿಟಿಯ ಲೀಡರ್ಗಳು ಅಲ್ಲೇ ಬಗೆಹರಿಸಿ ಏನೂ ಸಮಸ್ಯೆ ಇಲ್ಲದಾಗ ನೋಡ್ಕೊಂಡಿದ್ದಾರೆ. ಅದನ್ನ ನೋಡ್ಕೊಳ್ಳೋಂಥ ಏಜು ಕೆಪಾಸಿಟಿ ನಿಮ್ಮ ಹತ್ರ ಇದೆ. ನೀವು ಲೀಡರ್ಗಳೆಲ್ಲ ಅದನ್ನು ಕರೆಕ್ಟಾಗಿ ನೋಡ್ಕೊಬಿಟ್ರಿ ಅಂತ ಹೇಳಿದ್ರೆ ಆ ಸಮಸ್ಯೆ ಉಲ್ಬಣ ಆಗಲ್ಲ, ಆಮೇಲೆ ಊರಿಗೆ ಯಾವುದು ಸಮಸ್ಯೆ ಬರಲ್ಲ. ಸೊ ಅದನ್ನ ಊರಿಗೆ ಸಮಸ್ಯೆ ತಂದ್ಕೊಳ್ಳದೆ ಇರೋದನ್ನ ತುಂಬ ಚೆನ್ನಾಗಿ ನಿಭಾಯಿಸಿದ್ದೀರಿ. ಇನ್ನು ಮುಂದೂ ಕೂಡ ಇದೇ ಥರ ನಿಭಾಯಿಸ್ಕೊಂಡು ಹೋಗ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ಈ ಒಂದು ಹಬ್ಬಕ್ಕೆ ಶುಭಾಶಯ ಕೋರ್ತಾ ನನ್ನ ಎರಡು ಮಾತು.
ಎರಡು ವರ್ಷ ಅಂತ ಹೇಳಿದ್ರಲ್ಲ, ಭಾಳ ವರ್ಷದಿಂದ ನಾನು ಹೇಳಿದೆ, ಸುಮಾರು ಇಪ್ಪತ್ತ್ ಮೂವತ್ತು ವರ್ಷ. ಎಷ್ಟು ಕೆಲವರೆಲ್ಲ ಬಂದು ಅವ್ರು ಡ್ಯೂಟಿ ಮಾಡ್ತಾರೆ ಬಿಟ್ಟರೆ ನಿಮ್ಮಂಗೆ ಮಾಡಿಲ್ಲ. ನಿಮ್ಮಂಗೆ ಸ್ವಲ್ಪ ಹ್ಯುಮ್ಯಾನಿಟಿ ಮಾಡ್ತೀನಿ, ಕಾನೂನು ಮಾಡಿ ಎಲ್ಲ ಮಾಡಿದ್ದೀನಿ. ಬಾಕಿ ಗಣೇಶ್ ಬಿಟ್ಟರೆ ಮತ್ತೆ ಯಾರಿಲ್ಲ ಅಂತ ಹೇಳಿದ್ರೆ ನೀವು ಇದು ಒಂದು ನಡೀತಾ ಇದೆ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಏನು ಇದೇ ಫೀಲ್ಡಲ್ಲಿ ಇದೇ ನಡೀತಾ ಇದೆ, ಏನೂ ಸಮಸ್ಯೆ ಇಲ್ಲ. ನೀವು ಹೇಳಿದ್ರಲ್ಲ ಈ ರಬ್ಬರ್ ಸಾವು ಹಿಂದೂ ಕ್ರಿಶ್ಚಿಯನ್ ಅಂತ, ಅದೇ ಇದೆ. ಹಾಗಾಗಿ ಮೊದಲು ತಮಗೆ ಎಲ್ಲ ನನ್ನ ಸ್ನೇಹಿತರಿಗೆ, ಹಿರಿಯರಿಗೆ ಮತ್ತು ಕಿರಿಯರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಏಳನೇ ತಾರೀಕಿನ ದಿವಸ ನಾವು ಮಸೀದಿಯಲ್ಲಿ ಬೆಳಗಿನ ನಾಲ್ಕೂವರೆ ಐದು ಗಂಟೆಗೆ ಒಂದು ನಮಾಜ್ ಆಗುತ್ತೆ. ಆ ನಮಾಜು ಮುಖಾಂತರ ನಾವು ಸ್ಟಾರ್ಟ್ ಮಾಡ್ತೀವಿ. ಸುಮಾರು ಮಳೆ ಬಂದರೆ ನಾವು ಮಸೀದಿಯಲ್ಲಿ ನಮಾಜ್ ಮಾಡ್ತೀವಿ, ಮಳೆ ಬರದೇ ಇದ್ದರೆ ಈದ್ಗದಲ್ಲೇ ನಮಾಜ್ ಮಾಡ್ತೀವಿ. ನಾವು ಈ ವರ್ಷ ಈ ವರ್ಷ ಸ್ವಲ್ಪ ಬೇಗ ನಮಾಜ್ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಧಾರ ನಮ್ಮ ಉಪಾಧ್ಯಕ್ಷರು ಹೇಳಿದ್ರು. ಈಗ ಅದಕ್ಕೆ ಏಳು ಗಂಟೆ ಒಳಗೆ ನಮಾಜ್ ಮುಗಿಸ್ಬಿಡ್ಬೇಕು. ಇಡೀ ದೇಶದಲ್ಲಿ ಏಳು ಗಂಟೆ ಒಳಗೆ ಬಕ್ರೀದ್ ಹಬ್ಬದ ನಮಾಜ್ ಮುಗಿಸ್ಬಿಡ್ಬೇಕು. ಯಾಕಂದ್ರೆ ನಾವು ಅದನ್ನೇ ನಾವು ಚರ್ಚೆ ಮಾಡಿದ್ವಿ. ಗುರುಗಳು ಏನಾದರೂ ಒಪ್ಪಿಗೆ ಕೊಟ್ಟರೆ ಬಹುಶಃ ಬೇಗ ಆಗುತ್ತೆ, ಇಲ್ಲ ಅಂದ್ರೆ ನಮ್ಮ ಮಾಮೂಲಿ ಟೈಮು ಒಂಬತ್ತು ಗಂಟೆಗೆ ಈದ್ಗದಲ್ಲಿ ನಮಾಜ್ ಆಗುತ್ತೆ.
ಈಗ ಈಗ ಮಳೆ ಬಂದರೆ ಮಸೀದಿಯಲ್ಲಿ ನಮಾಜ್ ಮಾಡಿಬಿಟ್ಟು ಒಂದು ಪ್ರಾ ಪ್ರಾರ್ಥನೆ ಮೆರವಣಿಗೆ ಮುಖಾಂತರ ನಾವು ಈದ್ಗಕ್ಕೆ ಹೋಗ್ತೀವಿ. ಆ ಈದ್ಗಕ್ಕೆ ಹೋಗೋ ಸಮಯದಲ್ಲಿ ನಮಗೆ ವೆಹಿಕಲ್ಗಳು ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಆ ಸಂದರ್ಭದಲ್ಲಿ ಮತ್ತಿನ್ನು ನಾವು ಅವಾಯ್ಡ್ ಮಾಡ್ಕೊಂಡು ಹೋಗ್ತೀವಿ, ಆದರೆ ಬರೋರು ಅವಾಯ್ಡ್ ಮಾಡ್ಕೊಂಡು, ಆದರೂ ಒಂದು ಪೊಲೀಸರು ರಕ್ಷಣೆ, ಪೊಲೀಸರು ಇದ್ದರೆ ಬಹುಶಃ ಒಳ್ಳೆಯದು. ನಮ್ಗೆ ಸ್ಪಷ್ಟ ಸಾಕಾದ ನಂತರ ನಮ್ಮದು ಒಂಬತ್ತು ಗಂಟೆ ಅಲ್ಲಿ ಒಂದು ನಮಾಜ್ ಮಾಡಿಬಿಟ್ಟು ಒಂದು ಪ್ರಾರ್ಥನೆ ಮುಗಿದ ನಂತರ ನಾವು ಹಾಗೇ ಮೆರವಣಿಗೆ ಮುಖಾಂತರ ಬಂದು ಈ ಮಸೀದಿ ಹೋಗಿ ಅಲ್ಲಿ ಗೋರಿಗಳಿದ್ದಾವೆ, ಅಲ್ಲೊಂದು ಪ್ರಾರ್ಥನೆ ಮಾಡಿ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ನಮ್ಮ ಆತಿಥ್ಯವನ್ನು ನಮ್ಮ ಹಿಂದೂ ಮಹಾಸಭಾದವರು ಸುರೇಶ್ ಸಿದ್ದರಾಯವರು ಬನ್ನಿ, ಲಕೋತಿ ಹೋಗೋದ ಈಗ ಹಬ್ಬಕ್ಕೆ ಬರ್ಬೋದು ಬಕ್ರೀದ್ ಹಬ್ಬಕ್ಕೆ, ಆಯಿತಾ? ಹಾಗೆ ನಾವು ಆ ಮುಂಬರುವ ಗಣಪತಿ ಹಬ್ಬಕ್ಕೂ ನಾವು ನಿಮ್ಮ ಜೊತೆ ಸೇರಿಕೊಂಡು ನೀವು ಏನು ಸಹಕಾರ ಕೊಡ್ಬೇಕು ನಾವೆಲ್ಲ ಕೊಡ್ತೀವಿ. ನಮ್ಮ ಹಬ್ಬಕ್ಕೆ ಜೊತೆ ನೀವು ಸಹಕಾರ ಕೊಡಬೇಕು, ಬರಬೇಕು. ಈ ಹಬ್ಬವನ್ನು ಆಚರಣೆ ಮಾಡೋಕ್ಕೆ ನಮ್ಮೆಲ್ಲರಿಗೂ ಸಹಕಾರ ಕೊಡಬೇಕು. ಹಾಗೆ RIPONPETE RIPONPETEಯಲ್ಲಿ ಕಳೆದ ಎರಡು ಎರಡು ವರ್ಷಗಳಿಂದ ಪ್ರವೀಣ್ ಸಾಹೇಬರು ಭಾಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಅವ್ರು ದೇವರು ಒಳ್ಳೆ ಶಕ್ತಿ ಕೊಡಲಿ.
ಸರ್ ಹೇಳಿದ್ರು, ಸಾಕಷ್ಟು ವಿಚಾರವನ್ನು ಹೇಳಿದ್ರು. ಎಳೆ ಎಳೆಯಾಗಿ ಬಿಡಿಸಿ ಹೇಗೆ ಅನ್ಯೋನ್ಯ ಭಾವದಿಂದ ನಾವು ಇರಬೇಕು ಅಂತಕ್ಕಂಥದ್ದನ್ನ ತುಂಬಾ ಸವಿಸ್ತಾರವಾಗಿ ಹೇಳಿದ್ರು. ನಡೆಯುತ್ತೆ, ಎಲ್ಲೆಲ್ಲೋ ಕೆಲವು ಘಟನೆಗಳು ನಡೆಯುತ್ತೆ. ಅದು ಮಂಗಳೂರು ಇರ್ಬೋದು, ಅದು ಬೆಂಗಳೂರು ಇರ್ಬೋದು, ಅದು ಬಿಜಾಪುರ ವಿಜಾಪುರ ಇರ್ಬೋದು, ಹೀಗೆ ನಡೆಯುತ್ತೆ. ಅದು ಹಿಂದೂ ಮತ್ತು ಮುಸಲ್ಮಾನ್ ಬಂಧುಗಳೆಲ್ಲ ಒಂದಿಷ್ಟು ಕಿಡಿಗೇಡಿಗಳು ಇರ್ತಾರೆ, ಅದು ನಮ್ಮಲ್ಲೂ ಇದ್ದಾರೆ, ಅವರಲ್ಲೂ ಇದ್ದಾರೆ. ಅವ್ರನ್ನ ಮಟ್ಟ ಹಾಕುವಂತ ವ್ಯವಸ್ಥೆ ಅದೇನು ಅಧಿಕಾರಿಗಳು ಮಾಡ್ತಾರೆ. ಆದರೆ ಜೊತೆ ಜೊತೆಯಲ್ಲಿ ನಮ್ಮ ಪಾತ್ರವನ್ನು ಬಹುಮುಖ್ಯ ಅನ್ನೋದನ್ನ ಸರ್ ಅವರು ಹೇಳಿದ್ದಾರೆ. ಆ ಥರದ್ದನ್ನು ಕಂಡು ಬಂದಲ್ಲಿ, ಅದು ನಮ್ಮಲ್ಲಿರ್ಬೋದು ನಿಮ್ಮಲ್ಲಿರ್ಬೋದು, ಕಂಡು ಬಂದಲ್ಲಿ ಅದನ್ನು ಮೊಟಕುಗೊಳಿಸುವಂತ ಕೆಲಸ ನಮ್ಮಿಂದ ಆಗಬೇಕು. ಆ ಥರದ್ದನ್ನ ಸಾಕಷ್ಟು ಅವರನ್ನ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಅದಾಗಬೇಕು ಸತ್ಯ. ಅದಾದ್ರೆ ಮಾತ್ರ ಸರಿಯಾಗುತ್ತೆ. ಬಿಟ್ರೆ ಅವ್ರ ಪಾಡಿಗೆ ಅವ್ರು, ನಾವು ಅವ್ರ ಪಾಡಿಗೆ ಇರಲಿ ಅಂತ ನಾವು ಬಿಟ್ರೆ ಅದು ಬೆಳೀತಾ ಬೆಳೀತಾ ವಿಕೋಪಕ್ಕೆ ಊರಿಗೆ ಬೆಂಕಿ ಹಚ್ಚುವಂತ ಸನ್ನಿವೇಶಗಳು ಎದುರಾಗಬಹುದು. ಹಾಗಾಗಿ ನಾವು ಜಾಗೃತರಾಗಬೇಕು. ಅಂತವ್ರು ಇದ್ದಿದ್ರೆ ನಾವೇ ಮುಂಜಾಗ್ರತೆಯಾಗಿ ಅದನ್ನು ಮೊಟಕುಗೊಳಿಸುವಂತ ಅಥವಾ ಅಧಿಕಾರಿಗಳಿಗೆ ಹೇಳುವಂತ ಕೆಲಸವನ್ನು ನಾವು ಮಾಡೋಣ. RIPONPETEಯಲ್ಲಿ ತುಂಬಾ ಬಹಳ ವರ್ಷದ ನಾವೆಲ್ಲ, ನನ್ಗೆ ಅರವತ್ತು ವರ್ಷ, ತುಂಬಾ ಎಪ್ಪತ್ತು ಎಪ್ಪತ್ತೈದು ವರ್ಷದವರೆಲ್ಲ ಇದ್ದೀರಿ ಇಲ್ಲಿ, ಬಹಳ ಜನ ಇದ್ದಾರೆ. ಕೃಷ್ಣನ ಉದಾಹರಣೆ ನಮ್ಗೆ ನಮ್ಮ ಗುರುಗಳು ಹೇಗೆ ಜೀವನವನ್ನ ಸಮಾಜದಲ್ಲಿ ಬದುಕಬೇಕು ಅಂತ ತೋರಿಸ್ಕೊಟ್ಟಂತವ್ರು. ಹಾಗಾಗಿ ಅಂಥವರ ಮಾರ್ಗದರ್ಶನ ನಾವು ಒಂದಷ್ಟು ಬೆಳೆದಂಥವ್ರು. ಹಾಗಾಗಿ ಎಲ್ಲೂ ಸಹ ಯಾವುದೇ ಅದು ಕ್ರಿಶ್ಚಿಯನ್ ಬಂಧುಗಳ ಹತ್ರ, ಮುಸಲ್ಮಾನ್ ಬಂಧುಗಳ ಹತ್ರ ಎಲ್ಲೂ ಸಹ ಯಾವುದೇ ಭಿನ್ನಾಭಿಪ್ರಾಯಗಳ ಬಗ್ಗೆ ಇದುವರೆಗೆ ನಡ್ಕೊಂಡು ಬಂದಿದೆ. ಎಷ್ಟು ದಿನ ಹಿಂಗೆ ಇರ್ತವೋ ಗೊತ್ತಿಲ್ಲ, ಹಾಗೆ ಇದ್ದು ಸಾಯ್ಬೇಕು ಅಂತಕ್ಕಂಥದ್ದು ನಮ್ಮ ಭಾವನೆಗಳು. RIPONPETEಗೆ ಬೇಡ. RIPONPETEಯಲ್ಲಿ ಅದು ಗಣಪತಿ ಹಬ್ಬ ಇರ್ಬೋದು, ಅದು ದೀಪಾವಳಿ ಇರ್ಬೋದು, ಅದು ರಂಜಾನ್ ಇರ್ಬೋದು, ಬಕ್ರೀದ್ ಇರ್ಬೋದು, ಯಾವುದೇ ಹಬ್ಬ ಇರ್ಬೋದು, ಯಾವುದೇ ಹಬ್ಬದ ಮೆರವಣಿಗೆಯಲ್ಲಿ ನಮ್ಮ ಹಬ್ಬಕ್ಕೆ ಮೆರವಣಿಗೆ, ಗಣಪತಿ ಹಬ್ಬನ ಬಂದು ಕುಣಿದೇ ಇರ್ಬೋದು. ಕೆಲವರು ಬರೀ ನಿಂತ್ಕೊಂಡು ಎಲ್ಲಾ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡ್ತಾರೆ. ಅವ್ರ ಮೆರವಣಿಗೆಗಳು ಮೊನ್ನೆ ನಡೆದಂತ ಮೆರವಣಿಗೆ ಇರ್ಬೋದು, ಅದೆಲ್ಲದೂ ಒಂದು ತಬಲಾದ್ದು ಭಜನೆ ತಂಡ ಟೈಪ್. ನಮ್ಮಲ್ಲಿ ಭಜನೆ, ಅದು ನಿಮ್ಮಲ್ಲಿ ಏನ್ ಹೇಳ್ತಾರೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿತ್ತು ಅಂದ್ರೆ ಅದು ಹೇಳಬಾರ್ದು.
ದಪ್ಪ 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 ದಪ್ಪ
ಹಾ, ಅದು ತುಂಬಾ ಚೆನ್ನಾಗಿದೆ. ಅದನ್ನ ವೀಕ್ಷಣೆ ಮಾಡುವಂಥದ್ದು ನಾವು ಸಹ ಅಂಗಡಿ ಕಟ್ಟೆಲ್ಲೋ ಇನ್ನೆಲ್ಲೋ ನಿಂತ್ಕೊಂಡು ನಾವು ನೋಡಿದ್ದೀವಿ. ಆ ಥರ ಅನ್ಯೋನ್ಯ ಭಾವನೆಯಿಂದ ಇರೋಣ. ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ಮಾತನ್ನು ಮುಗಿಸ್ತೇನೆ. ಭಾರತ್ ಮಾತೆ.
ಸದಸ್ಯರು ಹೇಳಿದರು. ಒಟ್ಟಾರೆಯಾಗಿ ನಾವೆಲ್ಲರೂ ಕೂಡ ಯಾವುದೇ ಹಬ್ಬ ಬರಲಿ, ಅದು ಹಿಂದೂಗಳ ಹಬ್ಬ ಇರ್ಬೋದು, ಕ್ರಿಶ್ಚಿಯನ್ ಹಬ್ಬ ಇರ್ಬೋದು, ಮುಸ್ಲಿಂ ಹಬ್ಬ ಇರ್ಬೋದು, ಇಲ್ಲಿ ಮುಖ್ಯವಾಗಿ ಬೇಕಿರ್ ಬೇಕಾಗಿರ್ತಕ್ಕಂಥದ್ದು ಸಾಮರಸ್ಯ. ನಾವು ಸಾಮರಸ್ಯ ಕೇವಲ ಹಬ್ಬಕ್ಕೆ ಮಾತ್ರ ಅಲ್ಲ, ದಿನನಿತ್ಯದ ನಮ್ಮ ಕಾರ್ಯಚಟುವಟಿಕೆಗಳಲ್ಲೂ ಕೂಡ ನಾವು ಸಾಮರಸ್ಯವನ್ನು ಬೆಳೆಸ್ಕೊಂಡು ಹೋದರೆ ಮಾತ್ರ ಸುಖಿ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ. ನಾವೀಗಾಗಲೇ ಸಬ್ ಇನ್ಸ್ಪೆಕ್ಟರ್ ಕೆಲವು ಘಟನೆಗಳನ್ನು ಹೇಳಿದ್ರು. ಶಿವಮೊಗ್ಗದಲ್ಲಿ ನಡೆದಂಥ ಘಟನೆ, ಇನ್ನೆಲ್ಲ ನಡೆದಂಥ ಘಟನೆ ಇಲ್ಲಿ ಎಲ್ಲೂ ಉದ್ಭವ ಆಗಲಿಲ್ಲ. ಇಲ್ಲಿರುವಂಥ ಜನ ಇಲ್ಲೇ ಅಂತ ಅಂದರೆ ಬೇರೆಯವರನ್ನ ಇಲ್ಲಿ ಪ್ರಲೋ ಪ್ರಲೋಭನೆ ಮಾಡಿ ಎತ್ಕಡ್ತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಹಿಂದೂಗಳಾಗಲಿ ಮುಸ್ಲಿಂ ಮುಸ್ಲಿಮರಾಗಲಿ ಯಾರು ಕೂಡ ಮಾಡಿಲ್ಲ. ಕಾರಣ ಇಷ್ಟೇ, ನಮ್ಮೂರು ಶಾಂತಿಯಾಗಿರಲಿ, ನಮ್ಮೂರು ನೆಮ್ಮದಿಯಾಗಿರಲಿ, ಸಾಮರಸ್ಯದ ಬದುಕು ಎಲ್ಲ ಸೇರಿ ಮಾಡೋಣ ಅನ್ನುವಂಥ ಹಂಬಲ ಇಲ್ಲಿರ್ತಕ್ಕಂಥ ಹಿರಿಯರಿಗೆ, ಒಂದಿಷ್ಟು ಜನಪ್ರತಿನಿಧಿಗಳಿಗೆ ಇದ್ದ ಕಾರಣದಿಂದಾಗಿ ಈ ರೀತಿ ನಾವು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ನಮ್ಮೂರು ಹಿಂದೆ ಸಾಮರಸ್ಯದಿಂದ ಇದೆ, ಮುಂದೆನೂ ಕೂಡ ಇರಲಿ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಮಾಡಿ ಎಲ್ಲ ಹಬ್ಬಗಳಲ್ಲೂ ಸಹಕಾರ ಕೊಡೋಣ. ಅದರಂತೆ ಬಕ್ರೀದ್ ಹಬ್ಬಕ್ಕೂ ಕೂಡ ನಾವೆಲ್ಲರೂ ಕೂಡ ಸಹಕಾರ ಕೊಟ್ಟು ಹಬ್ಬ ಬಹಳ ಚೆನ್ನಾಗಿರಲಿ ಅಂತ ಹೇಳಿ ಶುಭಾಶಯ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಾವಿಲ್ಲಿ ಒಟ್ಟುಗೂಡ್ಕೊಂಡು ಬಂದಿದ್ದೀವಿ. ಠಾಣಾಧಿಕಾರಿಗಳು ಕೂಡ ಬಂದು ಎರಡು ವರ್ಷ ಕಳೆದಿದ್ದೇ ಗೊತ್ತಾಗಿಲ್ಲ ನಮಗೆ. ಭಾರಿ ಕ್ಲೀನ್. ಇಲ್ಲಿ ನಮ್ಮ ದೊಡ್ಡವರ ಹತ್ರ ಎಲ್ಲ ಸ್ನೇಹ ಭಾವ ಎಲ್ಲ ಭಾಳ ವರ್ಷದಿಂದ ನಡೀತಾ ಇದೆ, ಏನು ತೊಂದರೆ ಇಲ್ಲ. ಇಂದಿನ ಯುವಕರೇನಿದ್ದಾರೆ ಹೈಸ್ಕೂಲ್ ಕಾಲೇಜು ಭಾಗದಲ್ಲಿ, ಆ ಯುವಕರು ಸ್ವಲ್ಪ ಹಾಳಾಗ್ತಿದ್ದಾರೆ. ನಿಮ್ಮಲ್ಲಿರ್ಬೋದು, ನಮ್ಮಲ್ಲಿರ್ಬೋದು, ಅಂಥವರಿಗೆ ನಾವು ಎಲ್ಲರೂ ಸ್ವಲ್ಪ ಬುದ್ಧಿ ಹೇಳೋಂಥದ್ದು. ಈಗೆಲ್ಲ ಕೆಲವು ದುಶ್ಚಟಗಳಿಗೆ ದಾಸರಾಗ್ತಿದ್ದಾರೆ, ಶಾಲಾ ಕಾಲೇಜುಗಳಿಗೆ ಚಕ್ಕರ್ ಹೊಡೆದು ಬೇರೆ ಬೇರೆ ಸಮಸ್ಯೆಗಳಲ್ಲಿ ಅವ್ರ ತಂದೆ ತಾಯಿನೂ ಕೂಡ ಅನುಭವಿಸ್ತಿದ್ದಾರೆ. ಅವರೆಲ್ಲರೂ ಶಾಲೆ ಕಾಲೇಜು ಆ ಸಮಯದಲ್ಲಿ ಬಿಟ್ಟು ಮಧ್ಯದಲ್ಲಿ ಎಲ್ಲರೂ ಎಲ್ಲರೂ ಸಿಟಿ ಟೌನಲ್ಲೆಲ್ಲ ತಿರುಗುವಂಥದ್ದು ನೋಡಿ ನಾವು ಹಿರಿಯರು ಸ್ವಲ್ಪ ಬುದ್ಧಿ ಹೇಳಿ ಅವ್ರ ತಂದೆ ತಾಯಿ ಕರೆಸಿ ಈ ಥರ ಮಾಡಿ ಅವ್ರನ್ನ ನಾವು ಸರಿದಾರಿ ತಂದ್ರೆ ಯಾವುದೇ ಹಬ್ಬ ಹರಿದಿನಗಳು ಯಾವುದೇ ಅಡೆತಡೆಗಳು ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಠಾಣಾಧಿಕಾರಿಗಳು ಸಾಕಷ್ಟು ಸಭೆ ಸಮಾರಂಭಗಳನ್ನ ಶಾಲೆ ಕಾಲೇಜುಗಳಲ್ಲೂ ಮಾಡಿ ಅವ್ರಿಗೆ ತಿಳುವಳಿಕೆ, ಡ್ರೈವಿಂಗ್ ಲೈಸೆನ್ಸ್ ಎಲ್ಲ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಆ ಒಂದು ಯುವಕರನ್ನು ನಾವು ಸ್ವಲ್ಪ ಸರಿದಾರಿ ತರಲೇಬೇಕು. ಯಾಕಂದ್ರೆ ಇತ್ತೀಚೆಗೆ ಬರ್ತಾ ಬರ್ತಾ ಎಲ್ಲ ಮದ್ಯ, ಸಿಗರೇಟು, ಗಾಂಜಾ ಈ ಇದಕ್ಕೆ ವ್ಯಸನಕ್ಕೆ ಗುರಿ ಆಗ್ತಿದ್ದಾರೆ. ಅವ್ರ ತಂದೆ ತಾಯಿಗೂ ಕೂಡ ಅವ್ರಿಗೆ ಬುದ್ಧಿ ಹೇಳಕ್ ಆಗ್ತಾನೆ ಇಲ್ಲ, ಅವ್ರನ್ನು ಮಕ್ಕಳನ್ನ ಎದುರಿಸಕ್ಕಾಗ್ತಾ ಇಲ್ಲ, ಆ ಪರಿಸ್ಥಿತಿ ಆಗಿದೆ.